Hi friends, ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ ಹಬ್ಬದ ಪ್ರಿಪ್ರೇಷನಿಂದ. ನೋಡ್ತಾ ಇದ್ದೀರಾ ನಿನ್ನೆಯಿಂದನೂ ಹಬ್ಬದ ಪ್ರಿಪ್ರೇಷನ್ ಯಾವ ರೀತಿಯಾಗಿ ನಡೀತಾ ಇದೆ, ಆಗ್ತಾ ಇದೆ ಅಂತ. ಆಲ್ಮೋಸ್ಟ್ ಅಲ್ಲಿ ಎಷ್ಟೋ ಮನೇಲಿ ಏನಂದರೆ ಬರೀ ಹಣ್ಣುಗಳು ಇಟ್ಬಿಟ್ಟು ಪೂಜೆ ಮಾಡ್ಕೊತಾರೆ. ಅದು ಬೆಸ್ಟೇ ಮಾಡಿಕೊಂಡ್ರೆ. ಯಾಕಂದರೆ ನಮ್ಗೆ ಇವಾಗ ವಯಸ್ಸಿದೆ, ವಯಸ್ಸಿರ್ಬೇಕಾದ್ರೆ ಎಲ್ಲ ಥರ ತಿಂಡಿಗಳು ಮಾಡಿ ನೈವೇದ್ಯ ಮಾಡಿ ಮಾಡ್ತೀವಿ. ಅದನ್ನೇ ನಾವು ರೂಢಿಸ್ಕೊಂಬಂದ್ಬಿಟ್ಟಾಗ ಮುಂದಕ್ಕೆ ನಮಗೆ ವಯಸ್ಸಾಗ್ತಾ ನಮ್ಮ ಮಕ್ಕಳು ಮಾಡ್ತಾರ ಎಲ್ಲ ಗೊತ್ತಿಲ್ಲ, ನಮ್ಮ ಕೈಲಿ ಅವಾಗ ಮಾಡೋಕ್ಕಾಗದೇ ಇದ್ದಾಗ ಬರೀ ಹಣ್ಣುಗಳಿಟ್ಟೆ ಪೂಜೆ ಮಾಡಬೇಕಾಗತ್ತೆ. ನನಗೆ ಈಗೀಗ ಆ ಫೀಲ್ ಆಗ್ತಾ ಇದೆ. ನಾನು ಸುಮಾರು ಇದು 11ನೇ ವರ್ಷದ್ದು ವರಮಹಾಲಕ್ಷ್ಮಿ ಹಬ್ಬ ನಮ್ಮ ಮನೇಲಿ ಮಾಡ್ತಾ ಇರೋವಂಥದ್ದು. ಸ್ಟಾರ್ಟಿಂಗಿಂದನೂ ನಾನು ಇದೇ ಥರ ತಿಂಡಿಗಳೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಈಗೀಗ ಸ್ವಲ್ಪ ಕಷ್ಟ ಅನ್ಸೋದಕ್ಕೆ ಶುರು ಆಗಿದೆ ಮಾಡೋದಕ್ಕೆ. ಬಟ್ ಆದ್ರೂ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದಕ್ಕೂ ಮೊದಲು ಇವನು ಬೆಳಗ್ಗೆ ತಿಂಡಿ ಎಲ್ಲ ಮಾಡೋದಕ್ಕೂ ಮುಂಚಿತವಾಗಿ, ಅಂದರೆ ದೇವರ ನೈವೇದ್ಯಕ್ಕೆ ತಿಂಡಿ ಮಾಡೋದಕ್ಕೂ ಮೊದಲು ಪುಳಿಯೋಗರೆ ಪೌಡ್ರ್ ಮಾಡಿ ಇಟ್ಕೊಂಬಿಡೋಣ, ಅಂದರೆ ಗೊಜ್ಜು ಮಾಡಿ ಇಟ್ಕೊಂಬಿಡೋಣ ಶುಕ್ರವಾರ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ಇಲ್ಲಿ ನಾನು ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಫಸ್ಟು ಹಾಕಿದಂಥದ್ದು 1 ಕಪ್ಪಷ್ಟು ಧನಿಯಾ ಬೀಜ. ನಾವು ಯಾವ ಕಪ್ಪಲ್ಲಿ ಧನಿಯಾ ತೊಗೊಂಡಿರ್ತೀವಿ ಅದೇ ಕಪ್ ಪ್ರಮಾಣದಲ್ಲೇ, ಅಳತೆ ಪ್ರಮಾಣದಲ್ಲೇ ಕಡಲೆಕಾಯಿ ಬೀಜ ಜೊತೆಗೆ ಕಪ್ಪು ಎಳ್ಳು, ಇದಿಷ್ಟನ್ನು ಕೂಡ ನಾನು ಡ್ರೈ ರೋಸ್ಟೇ ಮಾಡ್ಕೊಳ್ತಾ ಇರೋವಂಥದ್ದು. ಯಾವುದಕ್ಕೂ ಇಲ್ಲಿ ನಾನು ಎಣ್ಣೆನ ಬಳಸ್ತಾ ಇಲ್ಲ, ಕಂಪ್ಲೀಟ್ ನಾನು ಡ್ರೈ ರೋಸ್ಟ್ನ ಮಾಡ್ತಾಯಿದ್ದೀನಿ. 1 ಕಪ್ಪು ಧನಿಯಾ, 1 ಕಪ್ಪಷ್ಟು ಕಡಲೆಕಾಯಿ ಬೀಜ, 1 ಕಪ್ಪಷ್ಟು ಕಪ್ಪು ಎಳ್ಳು ಅಥವಾ ಬಿಳಿ ಎಳ್ಳು, ನಿಮ್ಗೆ ಯಾವುದಿಷ್ಟ ಅದನ್ನು ಸೇರಿಸ್ಕೋಬೋದು. ಆ ನಂತರ ಇಲ್ಲಿ ನಾನು ಒಂದು ಅರ್ಧ ಹೋಳಿನಷ್ಟು ಕೊಬ್ಬರಿ ತುರಿನ ಬಳಸಿದ್ದೀನಿ. ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡಿದ ನಂತರ 1 ಸ್ಪೂನಷ್ಟು ನಾನಿಲ್ಲಿ ಸಾಸಿವೆನೂ ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡೆ. ಆ ನಂತರ ಇಲ್ಲಿ 2 ಸ್ಪೂನಷ್ಟು ಜೀರಿಗೆ. ಅಂದರೆ ನಾನಿಲ್ಲಿ ಏನು ಅಳತೆ ಪ್ರಮಾಣ ಹೇಳ್ತಾ ಇದ್ದೀನಿ, ಇದು ನಮ್ಮ ಮನೆಯವರ ಫ್ರೆಂಡ್ ಅವರ ವೈಫ್ ಅವ್ರು ಮಾಡೋದನ್ನು ನೋಡಿ ಅವ್ರ ಕಡೆಯಿಂದ ನಾನು ಕಲ್ತ್ಕೊಂಡಿದ್ದು. ಇದನ್ನು ನಾನು ಜಸ್ಟ್ ಹಬ್ಬಗಳ ಟೈಮಲ್ಲಿ ಮಾತ್ರ ಮಾಡ್ತೀನಿ ಅಷ್ಟೇ. ಅದರ ನಂತರ ಇಲ್ಲಾಂದರೆ ಸಾಂಬಾರು ಪುಡಿಯಲ್ಲೇ ಜಾಸ್ತಿ ಮಾಡೋದು ನಾನು ಪುಳಿಯೋಗರೆನ. ಬಟ್ ಹಬ್ಬಗಳ ಟೈಮಲ್ಲಿ ಈ ಥರ ಪೌಡ್ರು ಮಾಡಿ ಗೊಜ್ಜು ಮಾಡುವಂಥದ್ದು. ನಾನೀಗ ಇಲ್ಲಿ 2 ಸ್ಪೂನಷ್ಟು ಜೀರಿಗೆ ಹಾಕಿದ್ದಾಯಿತು. ನಂತರ 1 ಸ್ಪೂನಷ್ಟು ಕಾಳು ಮೆಣಸು, ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ, ಅದನ್ನು ಕೂಡ ಡ್ರೈ ಮಾಡ್ಕೊಂಡಿದ್ದಾಯಿತು. ಆ ನಂತರ ನಾನು ಏನು 1 ಕಪ್ಪು ಧನಿಯಾ ತೊಗೊಂಡಿದ್ದೆ, ಅದೇ ಕಪ್ಪಲ್ಲಿ ಅರ್ಧದಷ್ಟು ಉದ್ದಿನ ಬೇಳೆ ಜೊತೆಗೆ ಕಡಲೆಬೇಳೆ, ಇದೆರಡೂ ಕೂಡ ಅರ್ಧ ಕಪ್ಪಷ್ಟು ಇರುತ್ತೆ. 1 ಕಪ್ಪಷ್ಟು ನೀವು ಧನಿಯಾ ಬೀಜ ತೊಗೊಂಡ್ರೆ ನೆನಪಲ್ಲಿ ಇಟ್ಕೊಳ್ಳಿ, ಅರ್ಧ ಕಪ್ಪಷ್ಟು ಕಡಲೆಬೇಳೆ, ಅರ್ಧ ಕಪ್ಪಷ್ಟು ಉದ್ದಿನಬೇಳೆ. ಇದಿಷ್ಟು ಡ್ರೈ ರೋಸ್ಟ್ ಮಾಡ್ಕೊಂಡಿದ ನಂತರ ಇದಕ್ಕೆ ನಾನು ಇವಾಗ 2 ಸ್ಪೂನಷ್ಟು ನಾನು ಹೆಸರು ಬೇಳೆನೂ ಕೂಡ ಆ್ಯಡ್ ಮಾಡ್ತೀನಿ. ಕಡಲೆಬೇಳೆ ಸ್ವಲ್ಪ ಫ್ರೈ ಮಾಡಿದ ನಂತರ ಈಗ 2 ಸ್ಪೂನಷ್ಟು ನಾನಿಲ್ಲಿ ಹೆಸರು ಬೇಳೆನೂ ಕೂಡ ಸೇರಿಸಿರುವಂಥದ್ದು. ಇದನ್ನು ಎಲ್ಲನೂ ಸಣ್ಣ ಉರಿಯಲ್ಲಿ ಆದಷ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದಿಷ್ಟು ಡ್ರೈ ರೋಸ್ಟ್ ಮಾಡಿದ ನಂತರ ಇದಕ್ಕೆ ನಾನಿವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆಗೆ ಗುಂಟೂರು ಮೆಣಸಿನ್ಕಾಯಿನ ಬಳಸ್ತಾ ಇರುವಂಥದ್ದು. ಇದು ಪ್ರಮಾಣ ಹೇಗೆ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ನೀವು ಎಷ್ಟು ಹಾಕ್ತೀರೋ ಅಷ್ಟು ಕಲರ್ ಚೆನ್ನಾಗೇ ಬರುತ್ತೆ. ನಾನಿಲ್ಲಿ ಒಂದು 2 ಇಡಿಯಷ್ಟು, ಅಂದರೆ ಒಂದು 30 ಬ್ಯಾಡಗಿ ಮೆಣಸಿನ್ಕಾಯಿ ಇದೆ, ಒಂದು 30 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 35 ಗುಂಟೂರು ಮೆಣಸಿನ್ಕಾಯಿ. ಸ್ವಲ್ಪ ಖಾರ ಏನಾದರೂ ಬೇಕು ಅಂತಂದರೆ ಒಂದು 5 ಅಥವಾ 10 ಮೆಣಸಿನ್ಕಾಯಿ ಎಕ್ಸ್ಟ್ರಾ ಹಾಕ್ಕೋಬೋದು. ಹಾಗಾಗಿ ಇಲ್ಲೊಂದು 2 ಇಡಿಯಷ್ಟು ನಾನು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 2.5 ಇಡಿಯಷ್ಟು ಅಥವಾ 2.25 ಇಡಿಯಷ್ಟು ಗುಂಟೂರು ಮೆಣಸಿನ್ಕಾಯಿ. ಇದನ್ನು ಕೂಡ ಕಂಪ್ಲೀಟು ಡ್ರೈ ರೋಸ್ಟ್ ಮಾಡಿಕೊಂಡು ಫಸ್ಟು ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ ಇದನ್ನು ಫಸ್ಟು ಪೌಡ್ರು ಮಾಡಿಕೊಂಡು ಆನಂತರ ನಾವು ಹುರಿದಿಟ್ಟಿರುವಂಥ ಧನಿಯಾ ಬೇಳೆ ಏನಿದೆ ಅದನ್ನೆಲ್ಲನೂ ಸೇರಿಸ್ಬಿಟ್ಟು ಪೌಡ್ರು ಮಾಡ್ಕೋಬೇಕು. ಅದು ಪೌಡ್ರು ಅದು ಸ್ವಲ್ಪ ತಣ್ಣಗಾದ್ಮೇಲೆ ಪೌಡ್ರು ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಇಲ್ಲಿ ನಾನು ಹುಣಸೆ ಗೊಜ್ಜನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಸುಮಾರು 1 ಕಪ್ಪು ನೀವೇನು ಧನಿಯಾ ತೊಗೋತೀರ ಅದರಲ್ಲಿ 3 ಕಪ್ಪಷ್ಟು ಹುಣಸೆ ಹಣ್ಣಿನ ರಸ ತೊಗೋಬೇಕಾಗುತ್ತೆ. ಅದು ಗಟ್ಟಿಯಾಗಿರುವಂತಹ ಹುಣಸೆ ಹಣ್ಣಿನ ರಸ. ಯಾವ ಕಪ್ಪಲ್ಲಿ ಧನಿಯಾ ತೊಗೊಂಡಿರ್ತೀರ ನೋಡಿ ಅಳತೆ ಪ್ರಮಾಣ, ಅದರಲ್ಲಿ 3 ಕಪ್ಪು ಅಥವಾ 4 ಕಪ್ಪಷ್ಟು ನೀವು ಹುಣಸೆ ರಸನ ಬಳಸಿದ್ರೆ ಒಳ್ಳೆಯದು. ಆನಂತರ ಅದಕ್ಕೆ ಸ್ವಲ್ಪ ಅರಿಶಿನ, ಹಾಗೆ ಉಪ್ಪು ಮತ್ತು ಬೆಲ್ಲ ಇದಿಷ್ಟನ್ನು ಕೂಡ ಜೊತೆಗೆ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನಮಗೆ ಈ ಹುರಿದಿಟ್ಟಿರುವಂಥ ಕಾಳುಗಳೆಲ್ಲ ಧನಿಯಾ ಎಲ್ಲ ತಣ್ಣಗಾಗೋವರೆಗೂ ಇದನ್ನು ಕುದಿಸ್ಕೊತಾನೇ ಇರಬೇಕು. ಅದು ಸ್ವಲ್ಪ ಕುದ್ದು ಕುದ್ದು ಗಟ್ಟಿ ಆಗ್ತಾ ಬರುತ್ತೆ. ಅದ್ರ ಪಡದು ಕುದೀತಾ ಇರಲಿ ಒಂದು ಕಡೆ, ಅದನ್ನು ಕುದಿಯೋದಕ್ಕೆ ಇಟ್ಟು ಆನಂತರ ನಾನಿಲ್ಲಿ ಪೌಡ್ರೂ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ. ನನಗಂತೂ ಇವತ್ತು ನನ್ನ ಮಗಳು ಎಷ್ಟು ಹೆಲ್ಪ್ ಮಾಡ್ತಾಯಿದ್ಲು ಅಂತಂದರೆ ನಿಜವಾಗ್ಲೂ ಒಂದೊಂದು ಸರಿ ಏನಾದರೂ ಅಂದರೆ ನಾವು ಹೇಳೋ ಮಾತು ಕೇಳಿಲ್ಲ ಅಂದರೆ ನನ್ನ ಮಗಳ ಮೇಲೆ ನಾನು ಕಿರ್ಚಾಡ್ಬಿಡ್ತೀನಿ, ಕೋಪ ಮಾಡ್ಕೊತೀನಿ. ಎಷ್ಟು ಹೇಳಿದ್ರು ನಿಮ್ಗೆ ಅರ್ಥ ಆಗೋದಿಲ್ಲ, ಇದಿಲ್ಲೇ ಬಿಸಾಕಿರ್ತೀರ, ಅಲ್ಲಿ ಬಿಸಾಕಿರ್ತೀರ, ಎತ್ತಿಡಲ್ಲ, ಹಂಗೆ ಹೀಗೆ ಅಂತೇಳಿ ನಾನು ಕೂಗಾಡ್ತಿರ್ತೀನಿ. ಬಟ್ ಕೆಲವೊಂದು ಟೈಮಲ್ಲಿ ನಮ್ಮ ಮಕ್ಕಳು ನಾವು ಬೇಡ ಅಂದ್ರೂ ಅಥವಾ ನಾವು ಮಾಡುವಂಥ ಕೆಲಸನ ಕಷ್ಟ ಪಾಪ ನೋಡಿ ಅದನ್ನು ಅರ್ಥ ಮಾಡ್ಕೊಂಡು ಅವರೇ ಬಂದು ಮಾಡಿಕೊಡ್ಬೇಕಾದ್ರೆ ಅಯ್ಯೋ ಕೋಪದಲ್ಲಿ ಹೆಂಗೆಲ್ಲ ಕೂಗಾಡ್ತೀವಿ ಅಲ್ವಾ ಪಾಪ. ಅವ್ರಿಗೆ ಮಕ್ಕಳಿಗೆ ಮಾಡಬೇಕು ಅಂತ ಅನಿಸಿದರೆ ಅಥವಾ ಅವರಿಗೆ ನಮ್ಮ ಅಪ್ಪ ಅಮ್ಮ ಇಷ್ಟು ಕಷ್ಟಪಡ್ತಿದ್ದಾರೆ, ನಾವು ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ, ನಮ್ಮ ಕೈಲಾದಷ್ಟು ಮಾಡೋಣ ಅಂತೇಳಿ ಅವ್ರಿಗೆ ಬರುತ್ತೆ, ಬಂದಾಗ ಅವ್ರು ಮಾಡ್ತಾರೆ. ಅದು ಬಿಟ್ಟು ಯಾಕೆ ಸುಮ್ಮನೆ ಕೂಗಾಡ್ತೀವಿ, ಕಿರ್ಚಾಡ್ತೀವಿ ಅಂತ ಕೆಲವೊಂದು ಟೈಮಲ್ಲಿ ಅನಿಸುತ್ತೆ. ಯಾಕಂದರೆ ಇನ್ನೂ ಅವ್ರಿಗೆಲ್ಲ ಆಟಾಡೋ ವಯಸ್ಸು. ಆದರೂ ಅಂಥ ಒಂದು ಟೈಮಲ್ಲೂ ನಾನು ಒಬ್ಬಳೇ ಕೆಲಸ ಮಾಡ್ತಾ ಇರೋದನ್ನ ನೋಡಿ ಬಂದು ನನ್ನ ಮಗಳು ಕೊಬ್ಬರಿ ಎಲ್ಲ ತುರಿದ್ಕೊಟ್ಟು, ಬೆಲ್ಲ ತುರಿದಿಟ್ಟು, ಜೊತೆಗೆ ಇವತ್ತು ಕಂಪ್ಲೀಟ್ ಕರ್ಜಿಕಾಯಿ ಎಲ್ಲನೂ ಕೂಡ ನನ್ನ ಮಗಳೇ ಮಾಡ್ಕೊಂಡ್ಳು. ಆನಂತರ ಇವಾಗ ನಾನಿಲ್ಲಿ ಕರ್ಜಿಕಾಯಿಗೆ ಸ್ಟಫಿಂಗಿಗೆ ಏನೇನು ಬೇಕು ಅದೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅಮ್ಮ ಕೊಡಿ ಏನೇನೆಲ್ಲ ನಾನು ರುಬ್ಬಿಡಬೇಕು ಅದೆಲ್ಲ ರುಬ್ಬಿಡ್ತೀನಿ ಅಂತ ಹೇಳಿ ರುಬ್ಕೊಂಡ್ಳು. ಆಮೇಲೆ ಕರ್ಜಿಕಾಯಿಗೆ ಮೇಲ್ಗಡೆ ಕೋಟಿಂಗ್ ಹಿಟ್ಟನ್ನು ಕೂಡ ನನ್ನ ಮಗಳೇ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ಳು. ಒಂಥರ ಖುಷಿ ಆಯಿತು ನನಗೆ ಈ ವರ್ಷ. ಏನೋ ಒಂಥರ ತುಂಬ ಒಬ್ಬಳೇ ಎಲ್ಲ ಮಾಡ್ಕೊತಾ ಇದ್ದೀನಿ, ಅಪ್ಪ ಸುಸ್ತಾಯಿತು ಅನ್ನೋಂಗೇನು ಅನ್ನಿಸ್ಲೇ ಇಲ್ಲ ನನಗೆ. ನನ್ನ ಮಗಳೇ ಆಲ್ಮೋಸ್ಟ್ ಆಲ್ ನನ್ನ ಜೊತೆ ಕೈ ಜೋಡಿಸ್ಕೊಂಡು ನನ್ನ ಜೊತೆನೂ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದರಿಂದ ಎಲ್ಲ ಈಸಿ ಅನ್ಸೋದಕ್ಕೆ ಶುರು ಆಯಿತು. ನಾನಿವತ್ತು ರವೆ ಉಂಡೆಗೆ ಮಾತ್ರ ಸಕ್ಕರೆನ ಬಳಸಿದ್ದೀನಿ, ಇನ್ನೆಲ್ಲದಕ್ಕೂ ಬೆಲ್ಲನೇ ಕೂಡ ಬಳಸಿರುವಂಥದ್ದು. ಕಜ್ಜಿಕಾಯಿ ಸ್ಟಫಿಂಗಿಗೂ ಕೂಡ ನಾನಿಲ್ಲಿ ಬೆಲ್ಲನೇ ಹಾಕಿದ್ದು. ಹುರ್ಗಡ್ಲೆ ಪುಡಿ, ಸ್ವಲ್ಪ ಕೊಬ್ಬರಿ, ಆಮೇಲೆ ಡ್ರೈ ಫ್ರೂಟ್ಸು, ಬೆಲ್ಲದ ಪೌಡ್ರು, ಏನೋ ಬೆಲ್ಲ ತುರಿದಿಟ್ಕೊಂಡಿದ್ವಿ, ಅದನ್ನು ಸೇರಿಸ್ಬಿಟ್ಟು ರೆಡಿ ಮಾಡಿಕೊಟ್ಟೆ ನನ್ನ ಮಗಳಿಗೆ. ನನ್ನ ಮಗಳು ಹಿಟ್ಟೆಲ್ಲ ಕಲಸಿಟ್ಕೊಂಡ್ಳು. ಆನಂತರ ಇವಾಗ ಇಲ್ಲಿ ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ಕೊಂಬಿಡೋಣ. ರೆಡಿ ಮಾಡಿದ್ಮೇಲೆ ಇನ್ನು ಅಡುಗೆ ಮಾಡಬೇಕಾಗಿತ್ತು, ಮಕ್ಕಳಿಗೆಲ್ಲ ಊಟ ಕೊಡಬೇಕಾಗಿತ್ತು. ಇವ್ರದ್ದೆಲ್ಲ ಊಟ ಕೊಟ್ಟು ಅವ್ರದ್ದೆಲ್ಲ ಕೆಲಸ ಮುಗಿದ್ಮೇಲೆ ಆಮೇಲೆ ನಾನು ದೇವರಿಗೆ ಏನು ತಟ್ಟೆಯಲ್ಲಿ ಇಡ್ತೀನಿ ನೈವೇದ್ಯಕ್ಕೆ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಅಡುಗೆ ಕೆಲಸ, ಊಟ ಇವ್ರದ್ದೆಲ್ಲ ಮುಗಿದ್ಬಿಟ್ಟು ನಾನು ಕಂಪ್ಲೀಟ್ ಕಿಚನೆಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ನಂಗೆ ಮಾಡಿಕೊಂಡ್ರೆ ಒಂಥರ ಸಮಾಧಾನ, ನೆಮ್ಮದಿ. ಹಂಗಾಗಿ ಫಸ್ಟು ಅಡುಗೆ ಕೆಲಸ ಜೊತೆಗೆ ಪುಳಿಯೋಗರೆ ಗೊಜ್ಜು ಇದೆಲ್ಲ ಮುಗಿಸ್ಕೊತಾ ಇದ್ದೀನಿ. ಇದು ಬಂದು ಒಗ್ಗರಣೆ ಮಾಡ್ಕೊತಾ ಇರೋದು ಪುಳಿಯೋಗರೆ ಗೊಜ್ಜಿಗೆ. ಸಾಸಿವೆ, ಕರ್ಬೇವಿನ ಸೊಪ್ಪು, ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಕೊಬ್ಬರಿ ತುರಿ, ಕಪ್ಪೆಳ್ಳು ಒಂದು ಸ್ವಲ್ಪ ಹಾಕಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಆನಂತರ ನಾವೇನು ಹುರಿದಿಟ್ಕೊಂಡಿದ್ವಿ ಎಲ್ಲನೂ ಪೌಡ್ರು ಮಾಡ್ಕೊಂಡಿದ್ವಿ, ಅದನ್ನು ಎಣ್ಣೆಯಲ್ಲಿ ಹಾಕಿ ಒಂದು 2 ನಿಮಿಷ ನಾನು ಹಾಗೆಯೇ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಆಲ್ಮೋಸ್ಟು ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿರ್ತೀವಿ. ಎಣ್ಣೆಗೆ ಹಾಕಿಬಿಟ್ಟು ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಆನಂತರ ಇಲ್ಲಿ ಏನು ಹುಣಸೆಹಣ್ಣು, ಉಪ್ಪು, ಅರಿಶಿನ, ಬೆಲ್ಲ ಎಲ್ಲ ಹಾಕಿ ನಾವು ಕುದಿಸ್ಕೊಂಡಿದ್ವಿ. ಅದನ್ನು ಈ ಒಂದು ಎಣ್ಣೆಯಲ್ಲಿ ಹುರಿದಿರೋಂಥ ಪೌಡ್ರಿಗೆ ಸೇರಿಸಿದ್ರೆ ಅದು ಗೊಜ್ಜಾಗಿ ರೆಡಿ ಆಗುತ್ತೆ. ಫೈನಲಿ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಹಾಗೆ ಅಡುಗೆನೂ ಕೂಡ ಇನ್ನೊಂದು ಕಡೆ ರೆಡಿನೂ ಮಾಡ್ತಾಯಿದ್ದೆ. ಅಂದರೆ ಹಲಸಂದೆ ಕಾಳಿಂದು ಹುಳಿ ಮಾಡಿಬಿಟ್ಟು ಮುದ್ದೆ ಮಾಡಿಬಿಡೋಣ ಅಂತ. ಇನ್ನು ಶುಕ್ರವಾರನೂ ಮುದ್ದೆ ಮಾಡಲ್ಲ, ಶನಿವಾರನೂ ಇಲ್ಲ, ಇನ್ನು ಭಾನುವಾರನೂ ಇಲ್ಲ. ಯಾಕಂದರೆ ನನಗೆ ಅಷ್ಟು ಕೆಲಸಗಳಿದ್ವು, ಸುಮಾರು ಆರ್ಡರ್ಸ್ ಇದ್ದರು, ಎಲ್ಲ ಆರ್ಡರ್ಸ್ ಇದ್ವು, ಎಲ್ಲನೂ ಕೂಡ ಮುಂದಕ್ಕೆ ಹಾಕಿದ್ದೆ ಹಬ್ಬ ಇದ್ದಿದ್ದರಿಂದ. ಜೊತೆಗೆ ನನಗೆ ಹಬ್ಬದ ಟೈಮಲ್ಲಿ ಚಕ್ಲಿ ಹಿಟ್ಟು ನನಗೆ ಮಾಡೋದಕ್ಕೆ ಉಳಿಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಇನ್ನೂ ಇದ್ದರೂ ಇನ್ನೂ ಖಾಲಿ ಅಂದರೆ ಅಷ್ಟು ಆರ್ಡ್ರ್ ಇತ್ತು. ಇನ್ನೂ ನಾನು ಹೆಚ್ಚಿಗೆ ಮಾಡಿದ್ದಿದ್ರೆ ಇನ್ನೂ ಆರ್ಡರ್ಸ್ ಸುಮಾರಿತ್ತು. ಎಷ್ಟೋ ಜನ ಒಂದು 2 ಡೇಸ್ ಇದೆ ಅನ್ನೋದಕ್ಕಿಂತ ಮುಂಚಿತವಾಗಲೇ 2-2 kg, 5 kg ಈ ಥರ ಎಲ್ಲ ಆರ್ಡ್ರು ಬರ್ತಿತ್ತು. ಬಟ್ ನನಗೆ ನಾನು ಆಲ್ರೆಡಿ ಯಾವಾಗಲೂ ಹೇಳ್ದಂಗೆ ನಾನು ಅತಿಯಾಗಿ ಮಾಡೋಕ್ಕೆ ಹೋಗೋದಿಲ್ಲ. ನನ್ನದು ಕ್ವಾಂಟಿಟಿ ಎಷ್ಟಿರುತ್ತೆ ಯೋಚನೆ ಮಾಡ್ತೀನಿ, ಅಷ್ಟೇ ಮಾಡಿರ್ತೀನಿ. ಇನ್ನು ಯಾರಾದರೂ ಕೇಳಿದರೆ ಟೈಮ್ ತೊಗೊತೀನಿ ಮಾಡೋದಕ್ಕೆ. ಬಟ್ ಹಬ್ಬ ಇದ್ದಿದ್ದರಿಂದ ನನಗೆ ನನ್ನ ಕೆಲಸನೇ ಜಾಸ್ತಿ ಇತ್ತು. ಹಾಗಾಗಿ ಎಷ್ಟೋ ಜನಕ್ಕೆ ಮಾಡಿ ಕೊಡೋಕ್ಕಾಗಲಿಲ್ಲ. ಸ್ವಲ್ಪ ಬೇಜಾರಾಯಿತು, ಅಯ್ಯೋ ಇನ್ನೊಂದು ಸ್ವಲ್ಪ ಮಾಡ್ಬೋದಿತ್ತಲ್ಲ ಅಂತ. ಹೋಗಲಿ, ನಾನಾದರೂ ಒಂದು ಅರ್ಧ kg ಅಷ್ಟು ಇಟ್ಕೊಂಡಿದ್ದೆ. ಕೊನೆಗೆ ಅದು ಆರ್ಡ್ರು ಬಂತು. ಓಕೆ, ನಾನು ಮಾಡೋದು ದೇವರಿಗೆ, ಅವ್ರು ಮಾಡೋದು ದೇವರಿಗೆ, ಇರಲಿ ಬಿಡು ಅಂದ್ಬಿಟ್ಟು ಅದನ್ನು ಅವ್ರಿಗೆ ಕಳಿಸಿದ್ದಾಯಿತು. ಹಾಗೆ ನಾನು ಕೂಡ ರವೆ ಉಂಡೆಗೂ ರೆಡಿ ಮಾಡ್ಕೋತಾ ಇದ್ದೆ, ಜೊತೆಗೆ ಚಕ್ಲಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ನನ್ನ ಮಗಳು ಕೂತ್ಕೊಂಡು ಪಾಪ ಕರ್ಜಿಕಾಯಿಗೆ ರೆಡಿ ಮಾಡ್ಕೊತಾ ಇದ್ರು. ಅಮ್ಮ ನಾನು ಮಾಡ್ಕೊಳ್ತೀನಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನು ಬರುತ್ತೆ ನಾನೇ ಲಟ್ಟಿಸ್ತೀನಿ ಅಂತ. ನಂಗಂದರೆ ಸ್ವಲ್ಪ ಕರ್ಜಿಕಾಯಿಗೆ ಅದು ಲಟ್ಸೋದೇ ಬೇಜಾರು, ಅದು ಬೋರಿಂಗ್ ಅಂದರೆ ನನಗೆ ಲಟ್ಸೋದು ಅಂತ ಅನ್ಬೋದು. ಬಟ್ ನನ್ನ ಮಗಳು ಅದನ್ನು ಭಾಳ ಖುಷಿಯಿಂದ ನಾನು ಮಾಡ್ಕೊಳ್ತೀನಿ, ನೀವು ಏನೇನು ಕೆಲಸ ಇದೆ ಎಲ್ಲ ಮುಗಿಸ್ಕೊಳ್ಳಿ ಅಂತ. ಹಂಗಾಗಿ ನಾನಿಲ್ಲಿ ರವೆ ಉಂಡೆನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಜೊತೆಗೆ ಎಲ್ಲ ಸರಿ ಬೇಸನ್ ಲಾಡು ಮಾಡ್ತಿದ್ದೆ. ಈ ಸರಿ ನಾನು ಮಿಲ್ಕ್ ಮಾಲ್ಟ್ ಪೌಡರ್ನ ಯೂಸ್ ಮಾಡಿ ಅದರದ್ದು ಉಂಡೆ ಮಾಡಿದೆ. ಹಂಗೂ ಹೆಸರುಬೇಳೆ ಉಂಡೆ ಮಾಡೋಣ ಅಂತ ಅಂದ್ಕೊಂಡೋಳು. ಆಮೇಲೆ ಬೇಡ, ಹೇಗೋ ಬೆಳಗ್ಗೆ ಮತ್ತೆ ಹೆಸರುಬೇಳೆ ಎಲ್ಲ ಹಾಕಿ ನೈವೇದ್ಯ ಮಾಡ್ತೀನಿ, ಆಮೇಲೆ ಮತ್ತು ಇನ್ನೊಂದು ಹೆಸರುಬೇಳೆದೇನಾದರೂ ಪಾಯಸ ಅಥವಾ ಬೆಲ್ದನ ಈ ಥರದ್ದೇನಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಮಿಲ್ಕ್ ಮಾಲ್ಟ್ ಪೌಡರು ಒಂದು 1/4 kg ಅಷ್ಟಿತ್ತು. ಅದೇ ಒಂದು ಅಳತೆ ಪ್ರಮಾಣದಲ್ಲೇ ನಾನು ಹುರ್ಗಡ್ಲೆ ಪೌಡ್ರನ್ನು ಕೂಡ, ಅಂದರೆ ಪುಟಾಣಿ ಅಂತ ಏನು ಕರೀತಾರೆ ಅದು, ಹುರ್ಗಡ್ಲೆ ಪೌಡ್ರನ್ನು ಕೂಡ ಸೇರಿಸ್ಕೊಂಡು ಅದನ್ನು ತುಪ್ಪದಲ್ಲೇ ಹುರ್ಕೋಬೇಕು. ಆದಷ್ಟು ಈ ಉಂಡೆಗೆ ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗುತ್ತೆ. ಸಕ್ಕರೆ ಪೌಡ್ರ್ ಹಾಕಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಆದಷ್ಟು ಸಕ್ಕರೆನೂ ಅಷ್ಟು ಒಳ್ಳೆಯದಲ್ಲ ಅಂತಾರಲ್ಲ, ಹಾಗಾಗಿ ನಾನು ಬೆಲ್ಲನ ಯೂಸ್ ಮಾಡಿದೆ. ಬೆಲ್ಲನ ಒಂದೇ ಒಂಚೂರು ಎಳೆ ಪಾಕ ಬರುತ್ತೆ ನೋಡಿ, ಆ ಥರ ಒಂದು ಸ್ವಲ್ಪ ಎಳೆ ಪಾಕ ಮಾಡಿಕೊಂಡು ಈ ನಾವು ಹುರಿದಕ್ಕಿ ತಂಬಿಟ್ಟು ಯಾವ ರೀತಿ ಮಾಡ್ತೀವಿ ಅದೇ ಥರನೇ ಮಾಡುವಂಥದ್ದು. ಆದರೆ ನಾನು ಇದಕ್ಕೆ ಕೊಬ್ಬರಿ ಆಗಲಿ ಅಥವಾ ಏನು ಡ್ರೈ ಫ್ರೂಟ್ಸ್ ಆಗಲಿ ಆ್ಯಡ್ ಮಾಡಿಲ್ಲ. ಯಾಕಂದರೆ ಏನು ಮಿಲ್ಕ್ ಮಾಲ್ಟಲ್ಲೇ ಎಲ್ಲ ಥರ ಡ್ರೈ ಫ್ರೂಟ್ಸು, ಮಿಲೆಟ್ಸು, ರಾಗಿ, ಗೋಧಿ ಎಲ್ಲ ಇರೋದ್ರಿಂದ ಇದಕ್ಕೆ ಮತ್ತೆ ನಾವು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಇದೊಂಥರ ಚೆನ್ನಾಗಿರುತ್ತೆ ಉಂಡೆ. ಇದು ಇಷ್ಟಪಡೋರಿಗೆ ಇಷ್ಟ ಆಗುತ್ತೆ. ನಾನು ಹೇಳ್ದಾಗೆ ಯಾವುದನ್ನೇ ಆದರೂ ಅಷ್ಟೇ, ನಮ್ಗೆ ಇಷ್ಟ ಆಗುತ್ತೆ ಅನ್ನೋದು ಎಲ್ಲರಿಗೂ ಇಷ್ಟ ಆಗಬೇಕು ಅನ್ನೋಂಗಿಲ್ಲ. ಹಂಗೆ ನಮಗೆ ಇದು ಒಂದು ಇಷ್ಟ. ಬೇಕಾದ್ರೆ ನೀವು ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ತುರಿನೂ ಕೂಡ ಆ್ಯಡ್ ಮಾಡಿಕೊಂಡ್ರೆ ಅದು ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ನನಗೆ ಅಂದರೆ ರವೆ ಉಂಡೆಗೂ ಕೊಬ್ಬರಿ, ಇದಕ್ಕೂ ಕೊಬ್ಬರಿ ಅಂದರೆ ಅದೊಂಥರ ಅನಿಸುತ್ತೆ ಅನ್ನೋ ಒಂದು ಕಾರಣಕ್ಕೆ ಕೊಬ್ಬರಿ ಹಾಕಿಲ್ಲ. ಬರೀ ಇದೇ ಉಂಡೆ ಮಾಡ್ತೀವಿ ಅಂದರೆ ಬೇಕಾದರೆ ಸ್ವಲ್ಪ ಕೊಬ್ಬರಿ ಎಲ್ಲನೂ ಕೂಡ ಆ್ಯಡ್ ಮಾಡ್ಕೋಬೋದು. ಹೀಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲಿ ನಿರ್ಮಲ ಅಕ್ಕ ಅವರು ಕೂಡ ಬಂದರು. ಅಂದರೆ ಅಕ್ಕ ಅವರ ಫ್ರೆಂಡ್ ಒಬ್ಬರು ಇಲ್ಲೇ ನಮ್ಗೆ ಗೊತ್ತಿರೋರೆ, ಅವ್ರಿಗೊಂದು ಸ್ವಲ್ಪ ಹುಷಾರಿರಲಿಲ್ಲ ಅಂತೆ. ಹಾಗಾಗಿ ಅವರನ್ನು ನೋಡೋದಕ್ಕೆ ಅಂತ ಹೇಳಿ ಬಂದು ಹಾಗೆ ಮನೆಗೆ ಬರ್ತೀನಿ ಅಂತೇಳಿ ಫೋನ್ ಮಾಡಿದರು. ಜೊತೆಗೆ ಇವತ್ತು ನಮ್ಮ ಅಕ್ಕ ಅವರ ಯಜಮಾನರು ಕೂಡ ಬಂದಿದ್ದರು. ಬಟ್ ಅವರು ಊಟ ಎಲ್ಲ ಏನೂ ಬೇಡ ಅಂದರು. ಸಂಜೆ ಒಂದು ಟೀ ಟೈಮ್ಗೆ ಬಂದಿದ್ದಂಥದ್ದು ಅಕ್ಕ ಮತ್ತು ಅವ್ರ ಯಜಮಾನ್ರು ಇಬ್ಬರು. ಇನ್ನು ಮಗಳು ನಿಮ್ಮೆಲ್ಲರಿಗೂ ಗೊತ್ತಿದೆ, ಅವಳನ್ನ ಓದಿಸೋದಕ್ಕೆ ಬೇರೆ ಕಡೆ ಬಿಟ್ಟಿರೋದ್ರಿಂದ ಇವಾಗ ಮಗಳು ಇಲ್ಲ. ಇನ್ನೇನಿದ್ರು ನೆಕ್ಸ್ಟು ದಸರಾ ರಜಕ್ಕೆ ಮಗಳು ಬರೋ ಅಂಥದ್ದು. ಹಾಗೆ ಮಾತಾಡ್ತಾ ಸ್ವಲ್ಪ ಹೊತ್ತು ಆಮೇಲೆ ಆನಂತರ ಟೀ ಮಾಡಿಕೊಟ್ಟೆ. ನಮ್ಮ ಮನೆಯವರು ಕೂಡ ಮನೆಯಲ್ಲೇ ಇದ್ದರು. ಅವರ ಯಜಮಾನ್ರು ನಮ್ಮ ಮನೆಯವರು ಇಬ್ಬರು ಕೂಡ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾಯಿದ್ರು. ಅವರಿಗೂ ಟೀ ಮಾಡಿಕೊಟ್ಟು ಇಲ್ಲಿ ಅಕ್ಕಂಗೂ ಸ್ವಲ್ಪ ಟೀ ಕೊಟ್ಟು ಆನಂತರ ನಾನು ಅಕ್ಕ ಜೊತೆ ಮಾತಾಡ್ತಾ ಕೂತೆ. ನನ್ನ ಮಗಳು ಪಾಪ ಅವಳು ಪಾಡೋಳು ಕೆಲಸ ಮಾಡ್ಕೊತಾಯಿದ್ಲು. ಅಮ್ಮ ನೀವೇನು ನನಗೇನಂತಂದರೆ ಅವಳಿಗೇನಾದರೂ ಕುಡಿಯೋದಕ್ಕೆ ಕೊಡ್ಲಾ, ಹಾಲು ಕೊಡ್ಲಾ ಅಂದರೆ, ಅಮ್ಮ ನನಗೆ ಏನೂ ಬೇಡ, ನಾನು ಆರಾಮ್ಸೆ ನನ್ನ ಕೆಲಸ ಮಾಡ್ಕೊಡ್ತೀನಿ, ನೀವು ಆರಾಮ್ಸಾಗಿ ನಿಮ್ಮದೇನಿದೆ ಅದು ಮಾಡ್ಕೊಳ್ಳಿ ಅಂತ. ಹಂಗಾಗಿ ಅಕ್ಕ ಜೊತೆ ಒಂದು ಸ್ವಲ್ಪ ಹೊತ್ತು ಕೂತು ಮಾತಾಡ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡ್ದಂಗಾಯಿತು. ಅವ್ರ ಅಣ್ಣವರು ಅಷ್ಟೇ ಅದೇ ಹೇಳ್ತಾಯಿದ್ರು, ಇವರೆಲ್ಲ ನನಗೆ ನಾನು ಮದುವೆ ಆಗೋದಕ್ಕಿಂತ ಮೊದಲಿಂದನೂ ಪರಿಚಯ ಇರೋದ್ರಿಂದ ನಮ್ಮ ಅಣ್ಣ ಅಣ್ಣ ಅಂತಲೇ ಕರೆಯೋದು ನಾನು ಅವರನ್ನು. ಅಣ್ಣ ಬಂದಾಗ ಅದೇ ಹೇಳ್ತಾ ಇರ್ತಾರೆ, ಹೇಗಿದೆ ಸುಷ್ಮಾ, ಹೇಗಾದೆ ನೋಡು, ನಮ್ಮ ಮುಂದೆ ನಮ್ಮ ಮಕ್ಕಳು ಹೆಂಗೆ ಬೆಳೀತಾರೆ ಅನ್ನೋದು ಗೊತ್ತಾಗಲ್ಲ ಅಂತಾರಲ್ಲ, ಹಾಗೆ ನೀನು ನನ್ನ ನೀನು ಚಿಕ್ಕ ಹುಡುಗಿ ಹೆಂಗೆ ನೋಡಿದ್ದೆ ನೆನಪು, ಇಷ್ಟು ಬೇಗ ನಿನ್ನ ಮಗಳೇ ಎಷ್ಟು ದೊಡ್ಡ ಮಗಳಾದ್ಲು ಅಂತ ಅನಿಸುತ್ತೆ ಅಲ್ವಾ ಅಂತ. ಏನು ಮಾಡೋಂಗಿಲ್ಲ, ಹೆಣ್ಮಕ್ಳು ಬೆಳೆಯೋದು ಗೊತ್ತಾಗೋದಿಲ್ಲ, ಎಷ್ಟು ಬೇಗ ಬೆಳೆದ್ಬಿಡ್ತಾರೆ. ಬಟ್ ಗಂಡು ಮಕ್ಳಿಗೆ ಮಾತ್ರ ಬೆಳೆಯಲ್ಲ ಅಂತ ಅನಿಸುತ್ತೆ, ಯಾವಾಗ ನೋಡಿದ್ರು ಅವ್ರು ಇದ್ದಂಗೆ ಇರ್ತಾರೆ. ಹೀಗೆ ಸ್ವಲ್ಪ ಹೊತ್ತು ಅಕ್ಕ ಜೊತೆ ಅಣ್ಣ ಜೊತೆ ಎಲ್ಲ ಮಾತಾಡಿ ಅವ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಿ ಆನಂತರ ಅವರು ಹೋದರು. ಹೋದ್ಮೇಲೆ ಇನ್ನೇನು ಲಾಸ್ಟಲ್ಲಿ ಚಕ್ಲಿ ಒಂದು ಮಾಡೋದಿತ್ತು. ನನಗೇನಂದರೆ ಮಧ್ಯಾಹ್ನ ಮನೆಯವ್ರಿಗೆ ಮಕ್ಳಿಗೆ ಎಲ್ಲರಿಗೂ ಊಟ ಕೊಟ್ಟು ಕಂಪ್ಲೀಟ್ ಮತ್ತು ನನ್ನ ಸ್ಲ್ಯಾಬೆಲ್ಲನೂ ಕ್ಲೀನ್ ಮಾಡಿ ಸಿಂಕೆಲ್ಲ ವಾಶ್ ಮಾಡಿಕೊಂಡು ಆಮೇಲೆ ಏನು ಗ್ಯಾಸ್ ಸ್ಟವ್ ಇದೆ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಟು ಒಂದು ನಮಸ್ಕಾರ ಮಾಡಿ ದೇವರಿಗೆ ನೈವೇದ್ಯ ಶುರು ಮಾಡುವಂಥದ್ದು ಎಲ್ಲ ಮಾಡಿಕೊಂಡು ಫೈನಲ್ ಲಾಸ್ಟಲ್ಲಿ ನಾನು ಚಕ್ಲಿ ಕೆಲಸ ಇಟ್ಕೊಂಡೆ. ಕರ್ಜಿಕಾಯಿ ಎಲ್ಲನೂ ಕೂಡ ಆಲ್ಮೋಸ್ಟ್ ಎಲ್ಲ ಆಯಿತು, ಮಾಡಿ ಎಲ್ಲ ಮುಗೀತು. ಒಬ್ಬಟ್ಟೊಂದು ಇವತ್ತು ನಾನು ಈ ಸರಿ ಯಾವಾಗಲೂ ಹೂರಣ ಮುಂಚಿತವಾಗಿ ಮಾಡ್ಕೋತಾ ಇದ್ದೆ, ಬಟ್ ಈ ಸರಿ ಮಾಡ್ತಾಯಿಲ್ಲ. ಬೆಳಗ್ಗೆಗೇ ಹೂರಣ ಮಾಡ್ಕೊಂಬಿಟ್ಟು ಹೂರಣನೇ ದೇವ್ರಿಗೆ ನೈವೇದ್ಯ ಇಟ್ಬಿಡೋಣ, ಆದರೆ ಬೇಕಾದರೆ ಮಧ್ಯಾಹ್ನ ಮೇಲೆ ಹೇಗೋ ಒಬ್ಬಟ್ಟು ತಟ್ಟಬೇಕಾದ್ರೆ ಅದನ್ನೇ ಒಬ್ಬಟ್ಟನ್ನು ಇಟ್ಟರಾಯಿತು ಅಂತ ಆ ಥರ ಥಿಂಕ್ ಮಾಡ್ತಾಯಿದ್ದೆ. ಮುಂಚಿತವಾಗಿ ಮಾಡೋದು ಬೇಡ, ಮೇಲ್ಗಡೆ ಸ್ವಲ್ಪ ಒಣಗ್ದಂಗೆ ಅನಿಸುತ್ತೆ, ಯಾಕೆ ಬೇಡ ಬಿಡು ಅಂತ. ಅದಕ್ಕೆ ಒಬ್ಬಟ್ಟಿಂದೊಂದು ಹೂರಣನೂ ಮಾಡಿಲ್ಲ, ರೆಡಿನೂ ಮಾಡ್ಕೊಳ್ಳಿಲ್ಲ. ಅದು ಬಿಟ್ಟು ಇನ್ನೆಲ್ಲನೂ ಕೆಲಸ ಅಂದರೆ ರವೆ ಉಂಡೆ, ಬೇಸನ್ ಲಾಡು, ಕರ್ಜಿಕಾಯಿ, ಚಕ್ಲಿ ಎಲ್ಲನೂ ಕೂಡ ಆಲ್ಮೋಸ್ಟ್ ಆಲ್ ರೆಡಿ ಆಗ್ತಾಯಿತ್ತು. ನಾನು ಒಂದು ಕಡೆ ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಇದ್ದೆ, ಇಲ್ಲಿ ಇನ್ನೊಂದು ಕಡೆ ನನ್ನ ಮಕ್ಕಳು ಇಬ್ಬರು ಸೇರಿಕೊಂಡು ಅವರು ಒಂದು ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಅಂದರೆ ಈ ಸ್ಟ್ಯಾಂಡನ್ನು ರೆಡಿ ಮಾಡುವಂಥದ್ದು, ನಿಲ್ಲಿಸೋವಂಥದ್ದು, ಇದನ್ನು ನಾನು ರೂಮಲ್ಲಿ ಎತ್ತಿಟ್ಬಿಟ್ಟಿರ್ತೀನಿ, ಮೇಲೆ ಇರೋವಂಥ ರೂಮಲ್ಲಿ. ಅಲ್ಲಿ ಇಟ್ಟಿರೋದ್ರಿಂದ ಹಬ್ಬದ ಟೈಮಲ್ಲಿ ಮಾತ್ರ ಇದನ್ನು ಏರಿಸೋದು. ಇದನ್ನು ಸುಮಾರು ಜನ ಕೇಳ್ತಾ ಇರ್ತೀರ, ಇದ್ರದ್ದು ಲಿಂಕ್ ಕೊಡಿ ಲಿಂಕ್ ಕೊಡಿ ಅಂತ. ನಾನಿದು ನನ್ನ ಮನೆಗೆ ಅಳತೆ ಎಷ್ಟು ಅಗಲ ಬೇಕೋ ಅಷ್ಟು ಹೇಳಿ ಮಾಡಿಸ್ಕೊಂಡಿದ್ದಂಥದ್ದು. ಹಾಗಾಗಿ ನಾನು ನಿಮ್ಗೆ ಹೇಳೋದು, ನೀವು ಅಮೆಜಾನ್ನಲ್ಲಿ ಹುಡುಕಿದ್ರೆ ಸಿಗುತ್ತೆ. ಇದನ್ನು ಲಾಸ್ಟ್ ಇಯರು ನಾನು ಹೇಳಿದ್ದೆ, ಬಟ್ ಸುಮಾರು ಜನ ನನಗೆ ಫೋಟೋ ಕಳಿಸಿ ಇದನ್ನು ತೋರಿಸಿ ಅಂತೀರ. ಅಮೆಜಾನ್ನಲ್ಲಿ ಸರ್ಚ್ ಮಾಡಿ ಪಾಟ್ ಸ್ಟ್ಯಾಂಡ್ ಅಂತ ಹೇಳಿ ಸಿಗುತ್ತೆ ಇದೇ ಥರ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಕೆಲಸ ಆಗ್ತಾ ಇದೆ, ಇನ್ನೂ ಕೂಡ ನಡೀತಾ ಇದೆ.
ಎಲ್ಲ ಅಂಟಿಸ್ತೀನಿ.
ಬಟ್ ಈ ವರ್ಷ ಇನ್ನಷ್ಟು ನನಗೆ ಕಷ್ಟ ಅಂತ ಅನ್ನಿಸ್ತಾ ಇಲ್ಲ, ಯಾಕಂದರೆ ಎಲ್ಲ ನನ್ನ ಮಕ್ಕಳೇ ಮಾಡ್ಕೊತಾ ಇದ್ದಾರೆ ಕಂಪ್ಲೀಟ್. ಚೈತು, ಚಿಂಟು ಎಲ್ಲರೂ. ಅದ್ರ ಜೊತೆಗೆ ಸ್ವಲ್ಪ ಈ ಸರಿ ತಿಂಡಿ ಐಟಮ್ಸ್ ಎಲ್ಲ ಮಾಡೋದಕ್ಕೆ ಚೈತನ್ಯ ಭಾಳ ಹೆಲ್ಪ್ ಮಾಡಿದ್ದಾರೆ. ಫ್ಯಾನ್ ಸೌಂಡ್ ಜಾಸ್ತಿ ಕೇಳಿಸಿದ್ಕೊಂಡ್ರು ಮಕ್ಕಳ. ಈಗ ಲಾಸ್ಟ್ ಒಂದೇ ಒಂದು ಸ್ವಲ್ಪ ಚಕ್ಲಿ ಇದೆ, ಅದು ಮಾತ್ರ ಇವಾಗ ಬೇಯೋದಕ್ಕೆ ಇಟ್ಟಿದ್ದೀವಿ. ಇಲ್ಲಿ ಆಗ್ತಾಯಿದೆ. ಇನ್ನೊಂದು ಟ್ರಿಪ್ ಅಥವಾ ಟು ಇನ್ನೊಂದು ಸರಿ ಅಥವಾ ಎರಡು ಸರಿ ಚಕ್ಲಿ ಬೇಯಿಸೋದಿದೆ. ಜೊತೆಗೆ ನೋಡಿ, ಇದೆಲ್ಲ ನಾಳೆ ದೇವರಿಗೆ ಪೂಜೆಗೆ ಇಡೋದಕ್ಕೆ ಅಂತ ಹೇಳಿ ಮಾಡ್ತಾ ಇರೋವಂಥದ್ದು ಚಕ್ಲಿ.
ನಾಳೆನಲ್ವಾ ಪಿಕಾಕು ಅದೆಲ್ಲ ಫಿಕ್ಸ್ ಮಾಡೋದು.
ಎಸ್, ಚಕ್ಲಿ, ಕರ್ಜಿಕಾಯಿ, ಇದು ಮಿಲ್ಕ್ ಮಾಲ್ಟು ಉಂಡೆ ಆ್ಯಂಡ್ ರವೆ ಉಂಡೆ, ಇದಿಷ್ಟು ಕೂಡ ಮಾಡಿದ್ದಾಗಿದೆ.
ಏನ್ ಕಡಲೆಕಾಯಿ ಬೇರೆ.
ಈಗ ಹಾಗೆ ಮಕ್ಕಳು ಇದು ಕಂಪ್ಲೀಟ್ ಸ್ಟ್ಯಾಂಡು ಕೂಡ ಎಲ್ಲನೂ ಅವರೇ ರೆಡಿ ಮಾಡಿದ್ದಾರೆ. ಫ್ಯಾನ್ ಸೌಂಡ್ ಕೇಳಿಸ್ಬೋದು ಮಧ್ಯದಲ್ಲಿ, ಯಾಕಂದರೆ ಅಷ್ಟು ಸೆಕೆ ಆಗ್ತಾ ಇದೆ, ಆಗ್ತಾಯಿಲ್ಲ ನನಗೆ ಮುಖ ಎಲ್ಲ ಸ್ವೆಟ್,
ಅಲ್ಲಿ ಬೇಯಿಸ್ತಾ ಇದ್ದಾರಲ್ಲ ಅದಕ್ಕೆ.
ಹಾಗಾಗಿ ನನಗೆ ಫುಲ್ಲು ಬೆವ್ತರ ಆಗ್ತಾ ಇದೆ. ಅದಕ್ಕೋಸ್ಕರ ಫ್ಯಾನ್ ಹಾಕೊಂಡ್ಬಿಟ್ಟಿದ್ದೀನಿ. ಅಲ್ಲಿ ಬೇಯೋದಕ್ಕಿಟ್ಟು ಇಲ್ಲಿ ಬಂದು ಫ್ಯಾನ್ ಹತ್ರ ನಿಂತ್ಕೊಳ್ಳೋದು ಹಾಗೆ. ಈಗ ಅದೊಂದು ಸ್ವಲ್ಪ ಲಾಸ್ಟ್ ಟೈಮ್ ಇದು ಎತ್ತಿಡ್ಬೇಕಾದ್ರೆ ಇದು ಫ್ಲವರ್ಸ್ ಎಲ್ಲ ಹಂಗೆ ಇಟ್ಬಿಟ್ಟು ಅಂಟ್ಕೊಳ್ಳುತ್ತೆ. ಇದೇನಿದೆ ಇದು?
ಅದು ಫ್ಲವರ್ಸ್ ಮುಗ್ದೋಗ್ಬಿಟ್ಟಿದೆ.
ಹಾಂ, ಅದು ಫ್ಲವರ್ಸ್ ಎಲ್ಲ ಬಿದ್ದೋಗ್ಬಿಟ್ಟಿದ್ದಾವೆ.
ಇದಾಗಿದೆ.
ಹಂಗಂಗೆ ಅವು ನೇತಾಡ್ತಾ ಇದೆ. ಅದಕ್ಕೆ ಮಕ್ಳು ಅದನ್ನೆಲ್ಲ ಸ್ವಲ್ಪ ಫೆವಿಕಲ್ ಹಾಕ್ಬಿಟ್ಟು ಅಂಟಿಸ್ತಾ ಇದ್ದಾರೆ. ಇದಕ್ಕೆ ಒಂಥರ ಪ್ಲಾಸ್ಟಿಕ್ ಗಮ್ ಏನೋ ಬರುತ್ತಲ್ಲ, ಗನ್ ಶೂಟಲ್ಲಿ ಗಮ್ ಥರ ಬರುತ್ತಲ್ಲ, ಅದನ್ನು ಹಾಕಿ ಅಂಟಿಸಿದ್ರೆ ಬೇಗ ಏನೋ ಹಾಟ್ ಗನ್,
Hot gun, hot gun.
ಅದೊಂದು ಅಂದ್ರೆ ಹಾಕ್ಬೋದು.
ಛೀ, ಹಾಟ್ ಗ್ಲೂ ಗನ್.
ಅದನ್ನು ಹಾಕಿದರೆ ಅದು ಬೇಗ ಅಂಟುತ್ತೆ. ಬಟ್ ಈಗ ಅದಿಲ್ಲ, ಅದಕ್ಕೋಸ್ಕರ ಫೆವಿಕಲ್ ಹಾಕ್ತಾ ಇದ್ದಾರೆ. ಇದೆಲ್ಲ ನನ್ನ ಮಗಳು ತೆಗೆದಿಟ್ಟಿದ್ದಾಳೆ ಪೂರ್ತಿ. ಇದೆಲ್ಲ ಪಿಕಾಕು ಜೊತೆಗೆ ಬಾಳೆದಿಂಡು, ಅದು ಇದು ಏನಿದೆ ದೇವ್ರ ಪಾದ, ಕಮಲ ಹೂವು, ಅದು ಇದು. ಒಬ್ಬರು ನಾನು ಸಾರಿ ಕೇಳ್ತೀನಿ ಒಬ್ರಿಗೆ, ಯಾಕೆ ಅಂದರೆ ನನಗೆ WhatsApp ಕೇಳಿದರು, ಸುಷ್ಮಾ ಅವರೇ ಪಿಕಾಕ್ನ ಹತ್ತಿರದಿಂದ ನನಗೆ ಫೋಟೋ ತೆಗೆದು ಕಳಿಸಿ ಅಂತ. ನಾನಿರುವಂತಹ ಬ್ಯುಸಿಲಿ ನಿಜವಾಗ್ಲೂ ಇದನ್ನೆಲ್ಲ ನಾನು ಮೇಲೆ ಎತ್ತಿಟ್ಬಿಟ್ಟಿರ್ತೀನಿ, ಕಂಪ್ಲೀಟ್ ಪ್ಯಾಕ್ ಮಾಡಿಬಿಟ್ಟು ಅದನ್ನು ತೆಗೆದು ಫೋಟೋ ಕಳ್ಸೋಕ್ಕಾಗಿಲ್ಲ. ನಾಳೆ ದೇವ್ರ ಹತ್ರ ಇಟ್ಟಾಗ ಕಂಪ್ಲೀಟ್ ಹತ್ತಿರದಿಂದ ಪ್ರತಿಯೊಂದು ವಿಡಿಯೋ ಮಾಡಿ ತೋರಿಸ್ತೀನಿ, ಆಗ ನೀವು ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಂಬಿಡಿ.
ನಂಗೆ ಯಾಕೆ ಗೊತ್ತಿಲ್ಲ.
ಓಕೆ, ಈಗ ಅದೆಲ್ಲನೂ ಕೂಡ ರೆಡಿಯಾಗಿದೆ. ಇಲ್ಲಿ ನನ್ನ ಮಗಳು ಏನು ಬೆಡ್ಶೀಟ್ ನೋಡ್ತಾ ಇದ್ದೀರಾ, ಇದರೊಳಗಡೆ ಕಂಪ್ಲೀಟ್ ಹಣ್ಣೆಲ್ಲ ಕೂಡ ತೊಳೆದು ಇಟ್ಟಿರೋ ಅಂಥದ್ದು. ಬಾಳೆ ಎಲೆ ದೊಡ್ಡದಾಯ್ತು ಬಾಳೆ ಎಲೆ, ఏంటి ಇಷ್ಟು ದೊಡ್ಡ ಬಾಳೆ ಎಲೆ ನಮ್ಮಪ್ಪ
ನಾನು ಮತ್ತೆ ಹೇಳ್ಬೋದು, ಮತ್ತೆ ಓಪನ್ ಮಾಡಿದ್ರೆ ಎಷ್ಟೊತ್ತದೆ.
ಎಷ್ಟು ಲಡ್ಡು ಮಾಡ್ಲಿ ಅಂತ.
ತಂದಿರೋದು. ಈಗ ಸೈಡ್ ಟು ಸೈಡ್ ಬಾಯ್ ಕಡೆ. ಈಗ
ಕೋಡ್ಬಳೆ ಮಾಡ್ತಿದ್ದೀರಾ?
ಲಾಸ್ಟ್ ಉಳಿದಿರೋ ಹಿಟ್ಟಲ್ಲಿ ಮಾಡ್ತಾ ಇದ್ದೀನಿ.
ಒಂದೇ ಒಂದು ಕೋಡ್ಬಳೆ.
ಇನ್ನೇನು ಫೈನಲ್ ಮುಗೀತು.
ಮಾಡ್ಬೋದಾ ಕೋಡ್ಬಳೆ?
ಆ ಓಹೋ, ಇರೋದು ಒಂದೊಂದು ಕೋಡ್ಬಳೆ.
ಅಲ್ಲ, ಇದನ್ನ ಹಾರ್ಟ್ ಶೇಪಿಗೆ ಕನ್ವರ್ಟ್ ಮಾಡ್ಬೋದಾ?
ಏನಾದರೂ ಮಾಡ್ಕವ,
ಕ್ರಮ್ಸ್ ತೆಗಿಲ್ಲ, ಕ್ರಮ್ಸ್.
ಏನೋ ಮಾಡ್ಕಪ್ಪ. ಫೈನಲಿ ಎಲ್ಲ ಕೆಲಸಗಳು ಕೂಡ ಮುಗೀತು. ಗ್ಯಾಸ್ ಮುಂದೆ ನಿಂತ್ಕೊಂಡು ಮಾಡುವಂಥ ಎಲ್ಲ ಕೆಲಸ ಮುಗಿಸಿ ಆನಂತರ ಊಟ ಎಲ್ಲ ಮನೆಯವರಿಗೆ ಮಕ್ಕಳಿಗೆಲ್ಲ ಕೊಟ್ಟು ಇಡೀ ಮನೆ ಮತ್ತೆ ಅಡುಗೆ ಮನೆಯ ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಈಗ ನನ್ನ ಕೆಲಸ ಪೂಜಾ ಸಾಮಗ್ರಿಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ತೊಳೆದ್ಬಿಟ್ಟು ವಾಶ್ ಮಾಡಿ ಇಟ್ಕೊಳ್ಳುವಂಥದ್ದು. ಇದೆಲ್ಲ ಜಾಸ್ತಿ ನಮ್ಮ ಮನೇಲಿ ಇಟ್ಕೊಳ್ಳೋದಿಲ್ಲ, ಹಬ್ಬದ ಟೈಮಲ್ಲಿ ಬರುತ್ತೆ, ಆನಂತರ ವಾಪಸ್ ಹೋಗ್ತಾ ಇರುತ್ತೆ ಅಷ್ಟೇ. ಏಕೆಂದರೆ ನಾವೆಲ್ಲ ಈಗಿರೋ ಒಂದು ಬೆಂಗಳೂರು ಸಿಟಿಯಲ್ಲಿ ಸೇಫ್ಟಿ ಮುಖ್ಯ ಇರುತ್ತೆ. ಹಂಗಾಗಿ ನನ್ನ ಮನೇಲಿ ಜಾಸ್ತಿ ಯಾವುದು ಇಟ್ಕೊಂಡಿಲ್ಲ. ಜೊತೆಗೆ ತುಂಬ ಜನ ಬೆಳ್ಳಿ ಕಲೆಕ್ಷನ್ಸ್ ತೋರಿಸಿ ಅಂತ ಕೇಳ್ತೀರಾ, ನಮ್ಮ ಮನೇಲಿ ಅಷ್ಟೊಂದೆಲ್ಲ ಬೆಳ್ಳಿ ನಾನು ಇಟ್ಕೊಂಡೇ ಇಲ್ಲ. ಇರೋದೇ ಎಷ್ಟು, ನೀವೇನು ಪೂಜೆ ಸಾಮಾನು ಅಂದರೆ ಹಬ್ಬದ ಟೈಮಲ್ಲಿ ನಾನು ಪೂಜೆಗೆ ಯೂಸ್ ಮಾಡ್ತೀನಿ ಅಷ್ಟೇ ಇರೋದು. ಅದು ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾರ್ಡಿನರಿ ಅನ್ನೋಂಗೆಲ್ಲ ವೆರೈಟಿ ವೆರೈಟಿ ಅನ್ನೋ ಥರ ನಿಮಗೆ ತೋರಿಸೋ ಅಂಥದ್ದೆಲ್ಲ ಯಾವುದೂ ಇಲ್ಲ. ಈಗಲೇ ನೋಡ್ತಾ ಇದ್ದೀರಲ್ಲ ಇದಿಷ್ಟೇ. ಇಲ್ಲ ಆಲ್ಮೋಸ್ಟ್ ನಾನು ಏನೇನೆಲ್ಲನೂ ಕೂಡ ಬೆಳಗ್ಗೆಗೆ ಇಡಬೇಕು ಅನ್ನೋದಕ್ಕೆ ಎಲ್ಲನೂ ರೆಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಫುಲ್ ಕಂಪ್ಲೀಟು ಜೋಡಿಸ್ಬಿಡ್ತೀನಿ. ಪಿಕಾಕ್ನ ಯಾವ ರೀತಿಯಾಗಿ ಜೋಡಿಸ್ಬೇಕು ಅಂತ ಹೇಳಿ ಅದಕ್ಕೂ ಕೂಡ ಸ್ಟ್ಯಾಂಡ್ ಅದನ್ನು ನಿಲ್ಲಿಸ್ಬಿಟ್ಟು ಆನಂತರ ದೀಪಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡಿಕೊಂಡು ಆಮೇಲೆ ಬಿಂದಿಗೆಗೆ ನಾನು ನೀರು ಹಾಕಲ್ಲ, ಪ್ರತಿ ವರ್ಷವೂ ಅದನ್ನೇ ಹೇಳ್ತೀನಿ. ನಾನು ಅಕ್ಕಿ ತುಂಬೋದು. ನಾನು ಸ್ಟಾರ್ಟಿಂಗ್ ವರಮಹಾಲಕ್ಷ್ಮಿ ಕೂರಿಸಿದಾಗ ನಾನು ಫಸ್ಟು ಬಿಂದಿಗೆ ಹಾಕಿದ್ದೆ ಅಕ್ಕಿ, ಆವಾಗಿಂದನೂ ನಾನು ಅಕ್ಕಿನೇ ಇಟ್ಕೊಂಡ್ಬಂದಿದ್ದೀನಿ. ಆನಂತರ ಅದಕ್ಕೆ ಏನೇನೆಲ್ಲ ಹಾಕ್ತೀನಿ ಅದನ್ನೆಲ್ಲನೂ ಕೂಡ ಕಂಪ್ಲೀಟ್ ಒಂದು ವ್ಲಾಗ್ ಮಾಡಿನೇ ಶೇರ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಮಾಡ್ಕೊಂಬರ್ತೀನಿ. ಹಬ್ಬದ ಹಿಂದಿನ ದಿನವೇ ಅದಕ್ಕೆ ಏನೇನೆಲ್ಲ ಹಾಕಬೇಕು ನೆನ್ಪು ಮಾಡಿಕೊಂಡು ಯಾವುದೂ ಕೂಡ ಮರಿದಂಗೆ ಮತ್ತೆ ಮತ್ತೆ ಯೋಚನೆ ಮಾಡಿ ಎಲ್ಲನೂ ಕೂಡ ರೆಡಿ ಮಾಡಿಟ್ಬಿಟ್ಟು ಫೈನಲಿ ಟೈಮ್ ಆಲ್ಮೋಸ್ಟ್ 12:30 ಆಯ್ತಾ ಬಂತು. ಬಟ್ ಇನ್ನೂ ನನ್ನ ಕೆಲಸ ಮುಗ್ದಿರಲಿಲ್ಲ. ಮುಖವಾಡ ಒಂದು ನೀಟಾಗೆ ರೆಡಿ ಮಾಡಬೇಕಿತ್ತು. ಅದೆಲ್ಲ ರೆಡಿ ಮಾಡಿ ಮಲ್ಕೊಂಡೆ. ಮಲ್ಕೊಂಡು ಅನ್ನೋದ್ರೆ 2:30ಗೆಲ್ಲ ಎದ್ದಿದ್ದಾಯಿತು. ಜಸ್ಟ್ ಒಂದು 2.5 ಗಂಟೆ ಅಥವಾ 3 ಗಂಟೆಗಳ ಕಾಲ ನಿದ್ದೆ ಮಾಡಿದ್ದೀನಿ ಅಂತ ಅನ್ಬೋದು. ಮಲ್ಕೊಂಡು ಮತ್ತೆ 4 ಗಂಟೆ ಅಂದರೆ ಎದ್ದು ನಾನು ಇಡೀ ಮನೆಯೆಲ್ಲ ಮತ್ತೆ ಗೋಮೂತ್ರ ಹಾಕಿ ಕಂಪ್ಲೀಟ್ ಕ್ಲೀನ್ ಮಾಡಿದ್ಮೇಲೆ 4 ಗಂಟೆ ಟೈಮ್ ಆಯಿತು. ಇದೇನು ನೋಡ್ತಾ ಇದ್ದೀರಾ, ಇದು ಬಂದು ದೇವ್ರು ಕೊಡಿಸುವಂಥ ಸ್ಟ್ಯಾಂಡು.
ಓಕೆ ಫ್ರೆಂಡ್ಸ್, ಫೈನಲಿ ಅಂತೂ ಇಂತೂ ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಅಂತ ಹೇಳ್ತಾ ಇವತ್ತಿನ ಡೇ ಬ್ಲಾಗ್ನ ಶುರು ಮಾಡೋಣ. ನೋಡೋಣ ಯಾವ ರೀತಿಯಾಗಿ ನಮ್ಮನೆ ಲಕ್ಷ್ಮಿ ಅಲಂಕಾರ ಬರ್ತಾರೆ, ಯಾವ ರೀತಿಯಾಗಿ ಕಾಣಿಸ್ತಾರೆ, ಏನು ಎತ್ತ ಅಂತ. ಈಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಯಿತು. ಟೈಮ್ ಬಂದು 4 ಗಂಟೆ. ನಾನು ಮಲ್ಕೊಂಡಿದ್ದೆ 12:30, ಎದ್ದಿದ್ದು 2:45. ಎದ್ದು ಇಡೀ ಮನೆ ಕಸ ಎಲ್ಲ ಗುಡಿಸಿ, ಅಂದರೆ ಒರೆಸ್ಬಿಟ್ಟು ನೀಟಾಗಿ ಗೋಮೂತ್ರ ಹಾಕಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ 4 ಗಂಟೆ ಆಯಿತು. ಈಗ ಫಸ್ಟು ಬಾಗಿಲು ತೊಳೆದ್ಬಿಡ್ತೀನಿ. ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆ ನಂತರ ಒಳಗಡೆ ಕೆಲಸ ಮಾಡ್ಕೊಳ್ಳೋ ಅಂಥದ್ದು. ಅಂದರೆ ಗೇಟ್ ಲಾಕ್ ಆಗಿರೋದಲ್ಲ ನಮಗೆ, ಹಂಗಾಗೇನು ಭಯ ಇಲ್ಲ ನನಗೆ. 4 ಗಂಟೆ ಇಲ್ಲ 3 ಗಂಟೆ ರಾತ್ರಿ ಆದರೂ ಆರಾಮ್ಸಾಗಿ ನಾನು ಬಾಗಿಲು ತೊಗೊಂಡೆ ಕೆಲಸ ಮಾಡ್ತೀನಿ, ಗೇಟ್ ಲಾಕ್ ಆಗಿರುತ್ತೆ ಅಂತ. ಗೇಟ್ ಇರೋದಕ್ಕೆ ಸೇಫ್ಟಿ ಜಾಸ್ತಿ ಅಷ್ಟೇ. ಅದೊಂದು ಶೂ ರ್ಯಾಕ್ ಏನಿತ್ತು ಅದನ್ನೆಲ್ಲ ತೆಗೆದು ಕಂಪ್ಲೀಟ್ ಹೊರಗಡೆ ಹಾಕ್ಬಿಟ್ಟಿದ್ದೀವಿ. ಓಕೆ, ಬನ್ನಿ ಇವತ್ತಿನ ಡೇ ಶುರು ಮಾಡೋಣ.
ಯಾವಾಗಲೂ ನಾನು ಹಬ್ಬದ ಹಿಂದಿನ ದಿನ ಅಥವಾ ಮನೇಲಿ ಏನಾದರೂ ಪೂಜೆ ಅಂದರೆ ಹಿಂದಿನ ದಿನವೇ ಅರಿಶಿನ ಕುಂಕುಮನ ಬಾಗಿಲಿಗೆ ಇಟ್ಬಿಡ್ತೀನಿ. ಅಂದರೆ ಕೆಲವೊಬ್ಬರು ಹೇಳ್ತಾರೆ ರಾತ್ರಿ ಹೊತ್ತು ಅರಿಶಿನ ಕುಂಕುಮನ ಇಡಬೇಡಿ, ಅದು ಏನೋ ಬೇರೆ ಥರನೇ ಕೆಟ್ಟದ್ದಕ್ಕೆ ಆರಾಧನೆ ಮಾಡ್ದಂಗೆ ಅಥವಾ ಆಹ್ವಾನ ಮಾಡ್ದಂಗೆ ಏನೋ ಹೇಳ್ತಾರೆ. ಹಾಗಾಗಿ ನಾನು ಆ ಥರ ರಾತ್ರಿ ಹೊತ್ತು ಇಡಬೇಡಿ ಅಂತ ನೀವು ಎಷ್ಟೋ ಜನ ಹೇಳಿದ್ದೀರ. ಹಂಗಾಗಿ ನಾನೇನು ಮಾಡ್ತಾಯಿದ್ದೆ, ಸಂಜೆ ಹೊತ್ತೇ ಅರಿಶಿನ ಕುಂಕುಮ ಇಟ್ಬಿಡ್ತಾಯಿದ್ದೆ. ಸಂಜೆನೇ ಬಾಗಿಲೆಲ್ಲನೂ ಕೂಡ ತೊಳೆದ್ಬಿಟ್ಟು ಸಂಜೆ ಹೊತ್ತೇ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಇಟ್ಟು ರೆಡಿ ಮಾಡಿಬಿಡ್ತಾಯಿದ್ದೆ. ಬೆಳಗ್ಗೆ ಹೊತ್ತು ಮಾತ್ರ ರಂಗೋಲಿ ಹಾಕೊಳ್ಳೋ ಥರ, ಅಂದರೆ ನಾನೇನು ಶುದ್ಧಿಯಲ್ಲಿ ರಂಗೋಲಿ ಹಾಕ್ತೀನಿ ಅದು ಮಾತ್ರ ಹಾಕೋ ಥರ ಮಾಡ್ಕೊತಿದ್ದೆ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿಬಿಡ್ತಿದ್ದೆ. ಬಟ್ ಏನಂದರೆ ಈ ಹಬ್ಬದ ಟೈಮಲ್ಲಿ, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಮಿಸ್ ಇಲ್ಲದೆ ಮಳೆ ಬರುತ್ತೆ. ಪ್ರತಿ ವರ್ಷವೂ ಅಷ್ಟೇ ಮಿಸ್ ಇಲ್ಲದೆ ಮಳೆ ಬಂದೇ ಬರುತ್ತೆ. ಒಂದು ಸ್ವಲ್ಪ ಏನಾದರೂ ಮಳೆ ಹಿಂಗೆ ಬಂದು ಹಿಂಗೆ ಹೋಗುತ್ತೆ. ಅದಕ್ಕೆ ನನಗೇನು ಅಂತಂದರೆ ಅರ್ಶಿನ ಕುಂಕುಮ ಎಲ್ಲ ಇಡೋದು, ಮಳೆ ಬರೋದು, ಮಳೆ ಬಂದು ಹೊರಟೋದ್ರೆ ಮತ್ತೆ ಬೆಳಗ್ಗೆ ಇಡಲೇಬೇಕಾಗತ್ತಲ್ಲ. ಯಾಕಂದರೆ ಮೊದಲೇ ವಿಪರೀತ ಸೆಕೆ ಬೇರೆ ಇತ್ತು ಅಪ್ಪ ಹಬ್ಬದ ಹಿಂದಿನ ದಿನ ಎಲ್ಲ. ಹಂಗಾಗಿ ನಾನು ಅರ್ಶಿನ ಕುಂಕುಮ ಎಲ್ಲ ಇಡೋಕ್ಕೆ ಹೋಗಿರಲಿಲ್ಲ. ಪರವಾಗಿಲ್ಲ, ಬೆಳಗ್ಗೆನೇ ಇಡೋಣ, ನಿಧಾನವಾಗೇ ಪೂಜೆ ಶುರು ಮಾಡಿದ್ರೂ ಪರವಾಗಿಲ್ಲ ಅಥವಾ ನಿಧಾನವಾಗಿ ಮಾಡಿದ್ರೂ ಪರವಾಗಿಲ್ಲ, ನಮ್ಮ ಕೆಲಸ ಏನಿರುತ್ತೆ ಅದನ್ನು ಫಸ್ಟು ಮುಗಿಸ್ಕೊಳ್ಳೋಣ, ಗಡಿಬಿಡಿ ಮಾಡ್ಕೊಳ್ಳೋದು ಬೇಡ. ಅಥವಾ ಬೆಳಗ್ಗೆನೇ ಪೂಜೆ ಆಗಬೇಕು, ಸೂರ್ಯೋದಯದಲ್ಲೇ ಪೂಜೆ ಆಗಬೇಕು, ಅಥವಾ ಕೆಲವೊಬ್ರು ಇರ್ತಾರೆ ಏನೋ ಮುಹೂರ್ತದಲ್ಲೇ ಇಂಥ ಪೂಜೆ, ಇಂಥ ಮುಹೂರ್ತ ಲಗ್ನದಲ್ಲೇ ಪೂಜೆ ಆಗಬೇಕು ಅಂತ. ಆದರೆ ನನಗೆ ಅಂದ್ಕೊಂಡಿರೋ ಮಟ್ಟಿಗೆ, ನಾನು ಇಷ್ಟು ವರ್ಷ ನನಗೆ ಅನಿಸಿರೋ ಮಟ್ಟಿಗೆ, ನನಗೂ ಕೆಲವೊಬ್ರನ್ನ ಯಾರಾದರೂ ಕೇಳಿದಾಗ ಮಾಡಿದಾಗ ಹೇಳಿರೋ ಅಂಥದ್ದು ಒಂದೇ, ನಾವು ಪೂಜೆ ಯಾವ ರೀತಿಯಾಗಿ ಮಾಡ್ತೀವಿ, ಹೇಗೆ ಮಾಡ್ತೀವಿ, ಎಷ್ಟೊತ್ತಿಗೆ ಮಾಡ್ತೀವಿ ಅನ್ನೋದಕ್ಕಿಂತ ಮುಖ್ಯ ನಾವು ಎಷ್ಟು ಸಮಾಧಾನದಿಂದ, ಎಷ್ಟು ಖುಷಿಯಾಗಿ ನಮಗೆ ನೆಮ್ಮದಿ ಕೊಡೋ ಹಾಗೆ ಪೂಜೆ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಬೆಳಗ್ಗೆ ಹೊತ್ತು ಬೇಗ ಮಾಡಬೇಕು ಅಂತ ಹೇಳಿ ಗಡಿಬಿಡಿಯಲ್ಲಿ ಎಲ್ಲಂದ್ರೆ ಅಲ್ಲಲ್ಲೇ ಎಲ್ಲ ವಸ್ತುಗಳನ್ನ ಬಿಟ್ಟಿರೋವಂಥದ್ದು, ಒಂದು ನೀಟಿರಲ್ಲ, ಒಂದು ಕ್ಲೀನಾಗಿ ಇಟ್ಕೊಂಡಿರೋದಿಲ್ಲ, ಅಥವಾ ಪೂಜೆ ಮಾಡಬೇಕನ್ನೋ ಒಂದು ಗಡಿಬಿಡಿಲಿ ಏನೋ ಒಂದು ಆತ್ರದಲ್ಲಿ ಏನೋ ಒಂದು ಮರೆಯುವಂಥದ್ದು, ಇದೆಲ್ಲ ಮಾಡ್ಕೊಂಡು ಆ ಹೊತ್ತಿಗೆ ಟೈಮ್ ಮಾಡೋದು, ಆ ಟೈಮ್ ಈ ಟೈಮಲ್ಲೇ ಪೂಜೆ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತ ಮಾಡಿದ್ರು ಅದು ನನಗನ್ಸುತ್ತೆ ಆ ಒಂದು ಪೂಜೆಗೆ ಅರ್ಥನೇ ಇರೋದಿಲ್ಲ ಅಂತ. ನಿಧಾನ ಆದರೂ ಪರವಾಗಿಲ್ಲ, ಆ ಟೈಮ್ಗೆ ಮಾಡಬೇಕು ಅನ್ನೋದೇನಿರೋದಿಲ್ಲ. ಪೂಜೆ ಶುರು ಮಾಡೋದಕ್ಕೆ ಯಾವುದಕ್ಕೂ ಕೂಡ ಟೈಮ್ ಇಲ್ವಂತೆ. ಯಾಕಂದರೆ ನನಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕಾದ್ರೆ ಪುರೋಹಿತರು ಅದೇ ಹೇಳೋರು, ಪೂಜೆ ಶುರು ಮಾಡಬೇಕು ಅಂದರೆ ಯಾವುದೇ ಟೈಮ್ ಇಲ್ಲ, ನಾವು ಕೂರಿಸಿರುವಂಥ ದೇವ್ರನ್ನ ತೆಗಿಬೇಕು ಅಂತ ಅಂದರೆ, ಅಥವಾ ನಾವೇನು ಕಳಶ ಒಂದು ಇಡ್ತೀವಿ, ಸ್ಥಾಪನೆ ಮಾಡ್ತೀವಿ, ಅದಕ್ಕೆ ಮಾತ್ರ ಟೈಮಿಂಗ್ಸ್ ಅನ್ನೋದಿರುತ್ತೆ. ಯಾವಾಗಲೂ ಸೂರ್ಯ ಉದಯಿಸುವಂತಹ ಗಳಿಗೆಯಲ್ಲಿ ಕಳಶ ಸ್ಥಾಪನೆ ಮಾಡಿ ನೀವು ನಿಧಾನವಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ರು ಒಳ್ಳೆಯದೇ ಆಗತ್ತೆ ಅಂತ ಹೇಳ್ತಾರೆ. ಎಷ್ಟೋ ಜನ ಹಿಂದಿನ ದಿನವೂ ಕೂಡ ಮಾಡ್ಕೊತಾರೆ, ಅದು ಏನು ತಪ್ಪಿಲ್ಲ, ಅವರವರ ಅನುಕೂಲ ಅಥವಾ ಅವ್ರ ಮನಸ್ಸಿಗೆ ಹೇಗೆ ಅನಿಸುತ್ತೆ ಅದು ಮಾಡ್ಕೊಳ್ಳೋದು ಯಾವುದೂ ಕೂಡ ತಪ್ಪಲ್ಲ. ಬಟ್ ನಮಗೆ ಮನಸ್ಸಿಗೆ ತೃಪ್ತಿ ಕೊಡಬೇಕು, ಜೊತೆಗೆ ನಾವು ಮಾಡ್ತಿರೋದು ಎಷ್ಟು ಅಚ್ಚುಕಟ್ಟಾಗಿ ಇದೆ ಅನ್ನೋದು ಮುಖ್ಯ ಆಗಿರಬೇಕು. ಅದಿಷ್ಟು ಮುಖ್ಯ ಆಗಿದ್ದರೆ ಸಾಕು ಅಂದ್ಕೊತೀನಿ ನಾನು. ಅದು ಬಿಟ್ಟು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾರೆ ವರಮಹಾಲಕ್ಷ್ಮಿ ಹಬ್ಬ ಅಂತ ಅಂದರೆ. ನಾನು ಮಾತ್ರ ಇವತ್ತಿನವರೆಗೂ ಫ್ರೆಂಡ್ಸ್ ಹೇಳಬೇಕು ಅಂದರೆ ಯಾರನ್ನೂ ಏನನ್ನೂ ಕೇಳೋಕ್ಕೂ ಹೋಗಿಲ್ಲ. ಯಾರು ಹೇಳ್ದಂಗೆ ಅವ್ರು ಹೇಳ್ದಂಗೆ ನಾನು ಯಾವುದನ್ನೇ ಬದಲಾವಣೆಗಳನ್ನು ಕೂಡ ಮಾಡ್ಕೊಂಡಿಲ್ಲ. ಯಾಕಂದರೆ ನಾನು ಸ್ಟಾರ್ಟಿಂಗ್ ಸುಮಾರು ಸರಿ ಹಂಚ್ಕೊಂಡಿದ್ದೀನಿ ಇದನ್ನು ಕೂಡ. ಸ್ಟಾರ್ಟಿಂಗ್ ನಾನು ಪೂಜೆ ಮಾಡಬೇಕಾದ್ರೆ ಪುರೋಹಿತರು ಏನು ಹೇಳಿ ಮಾಡಿಸಿದ್ರು ನಮ್ಮ ಮನೇಲಿ ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀನಿ ಹೊರತು ಆ ವಂಶ ಪರಂಪರೆಯಾಗಿ ಬಂದಿದ್ದರೆ ಮಾತ್ರ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅಥವಾ ಕಳಶ ಸ್ಥಾಪನೆ ಮಾಡಬೇಕು, ಮನೇಲಿ ತೆಂಗಿನಕಾಯಿ ಇಡಬೇಕು ಅಂದರೆ ಮನೇಲಿ ಇಟ್ಟಿರಬೇಕು ಅಂತ ಆ ಥರದ್ದು ಯಾವುದೇ ನಿಯಮ ನೀತಿಗಳಿಲ್ಲ ಪೂಜೆ ಮಾಡೋದಕ್ಕೆ ನನಗನ್ಸಿರೋ ಮಟ್ಟಿಗೆ, ಇಷ್ಟು ವರ್ಷ ನಾನು ಮಾಡ್ಕೊಂಬಂದಿರೋ ಮಟ್ಟಿಗೆ. ಬಟ್ ನಾವು ಯಾವುದನ್ನೇ ಆದರೂ ಶುರು ಮಾಡಿದ ಮೇಲೆ ಅಥವಾ ಶುರು ಮಾಡ್ತೀವಿ ಅಂತ ಅಂದ್ಕೊಂಡ್ಮೇಲೆ ಅದನ್ನು ಅಚ್ಚುಕಟ್ಟಾಗಿ ಪಾಲಿಸ್ಕೊಂಡು ಹೋದರೆ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗೋದಿಲ್ಲ. ನಮ್ಮ ಹತ್ರ ಇದ್ದಾಗ ಚೆನ್ನಾಗಿ ಮಾಡೋದು, ಇಲ್ಲದೇ ಇದ್ದಾಗ ಅಥವಾ ಏನೋ ನಮಗೇನೋ ತೊಂದರೆ ಆದಾಗ ಅದನ್ನು ಬಿಡುವಂಥದ್ದು, ಇದೆಲ್ಲ ಮಾಡ್ಕೊಂಡಾಗ್ಲೇ ಕೆಟ್ಟದ್ದು ಅಂತ ನಡೆಯುವಂಥದ್ದು ಆಗುವಂಥದ್ದು. ಭಗವಂತನ ಮೇಲೆ ಭಾರ ಹಾಕ್ಕೋಬೇಕು ಅಂದರೆ ನಮ್ಮ ಕಷ್ಟ ಆಗಲಿ ಸುಖ ಆಗಲಿ ಏನೇ ಇದ್ದರೂ ಭಗವಂತ ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ನಾನು ಮಾಡ್ತಾಯಿದ್ದೀನಿ. ನನಗೇನಾದರೂ ತಿಳಿದೋ ತಿಳಿದೆ ಕೆಲವೊಂದು ತಪ್ಪುಗಳಾಗಿದ್ದರೆ ಅದನ್ನು ಕ್ಷಮಿಸಪ್ಪ ಅಂತ ಹೇಳಿ ಬೇಡ್ತಾ ನಾನು ನನ್ನ ಕೆಲಸನ ಅಥವಾ ನಾನು ಮಾಡುವಂಥ ಪೂಜೆನ ನಾನು ಮಾಡ್ತಾ ಹೋಗುವಂಥದ್ದು. ನನಗೆ ಇನ್ನೂ ಹಿಂದಿನ ದಿನವೇ ರೆಡಿ ಮಾಡ್ಕೊಳ್ಳೋದಕ್ಕೆ ದೇವ್ರನ್ನ ಅಷ್ಟು ಮನಸ್ಸಿಗೆ ಒಪ್ಪಲ್ಲ. ನಂಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಸೂರ್ಯ ಉದಯಿಸುವಂಥ ಟೈಮಲ್ಲಿ ಕಳಶ ಸ್ಥಾಪನೆ ಮಾಡಿಕೊಂಡು ನನಗೆ ಆ ಟೈಮಲ್ಲಿ ತುಂಬಾ ಮೈಂಡು ಫ್ರೀ ಇರುತ್ತೆ. ಯಾವುದೇ ರೀತಿಯಾದ ಸೌಂಡು ಮಾತು ಅವು ಏನೂ ಇರಲ್ಲ. ಬೆಳಗ್ಗೆ ಹೊತ್ತು ಒಂಥರ ತಂಪಾಗಿ ಕೂಲಾಗಿ ಒಂಥರ ಪಕ್ಷಿಗಳ ಚಿಲಿಪಿಲಿ ಸೌಂಡು, ಈ ಒಂದು ಸೌಂಡಲ್ಲಿ ನನ್ನ ಒಂದು ಜ್ಞಾನ ಪೂರ್ತಿ ಆ ಒಂದು ಲಕ್ಷ್ಮಿ ಅಲಂಕಾರ ಮಾಡೋದ್ರ ಮೇಲೆ ಇರುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಬೆಳಗ್ಗೆ ಹೊತ್ತು ನನ್ನ ಪೂಜೆ ಲೇಟಾದರೂ ಪರವಾಗಿಲ್ಲ, ನನಗೆ ಮನಸಾರೆ ನಾನು ಅಂದ್ಕೊಂಡ ಹಾಗೆ ನನ್ನ ಲಕ್ಷ್ಮಿನ ಅಲಂಕಾರ ಮಾಡಬೇಕು ಅಥವಾ ನನ್ನ ಮನಸ್ಫೂರ್ತಿಯಾಗಿ ಆ ದೇವರನ್ನು ಆರಾಧನೆ ಮಾಡ್ತಾ ಪೂಜೆ ಮಾಡಬೇಕು ಅಷ್ಟೇ, ಅಲಂಕಾರ ಮಾಡಬೇಕು, ರೆಡಿ ಮಾಡಬೇಕು. ಹಾಗಾಗಿ ನಾನು ಬೆಳಗ್ಗೆ ಹೊತ್ತೇ ರೆಡಿ ಮಾಡ್ಕೊಳ್ಳೋವಂಥದ್ದು. ನಾನು ಲಕ್ಷ್ಮಿನ ಕೂರಿಸೋದಕ್ಕೂ ಮುಂಚಿತವಾಗಿ ಫಸ್ಟು ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ಮತ್ತು ಒಬ್ಬಟ್ಟಿಂದ ಹೂರಣ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಮೊದಲು ಅದನ್ನು ರೆಡಿ ಮಾಡೋದಕ್ಕೆ ಇಟ್ಟು ಅದ್ರ ಪಾಡೋದು ನಿಧಾನಕ್ಕೆ ಸಣ್ಣ ಉರಿಲಿ ಅದ್ರ ಪಾಡೋದು ಬೇಯ್ತಾ ಇರುತ್ತೆ. ಆನಂತರ ಇಲ್ಲಿ ನನ್ನ ಪಾಡು ನಾನು ಮಾಡ್ಕೋಬೋದಲ್ಲ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ.